ನಮಸ್ತೆ. ಭರವಸೆಯೇ ಬದುಕು, ನಂಬಿಕೆ ಇರಲಿ ಬರ್ದಿರೋದು Shwetha Bhide ಅವರು. ಅಂಡ್ ತುಂಬಾ ಬ್ಯೂಟಿಫುಲ್ ಚಾಪ್ಟರ್ ಇದು. ಏನ್ ಗೊತ್ತಾ, ಇವನು ಗೆಳೆಯನಲ್ಲ ಅಂತ ಒಂದ್ ಸಾಂಗ್ ಇದೆಯಲ್ಲ, ಅದು ಇವನು ಗೆಳೆಯನಲ್ಲ. ಏನು ಇವನು ಗೆಳೆಯನಲ್ಲ, ಇದೇನ್ ಹೇಳಕ್ ಹೋಗ್ತಾ ಇದೆ ನೋಡೋಣ. ಸಿ ಮೇ ಬಿ ನನ್ನ ವಿಡಿಯೋಗೆ ನೀವು one point two, one point twenty five, one point five X ಸ್ಪೀಡಲ್ಲಿ ಕೇಳಿಸ್ಕೊಳ್ಳೋ ಅಗತ್ಯ ಇಲ್ಲ ಅನ್ಕೋತೀನಿ, ಯಾಕಂದ್ರೆ ನಾನೇ ಸ್ಪೀಡಾಗಿ ಹೇಳ್ಬಿಡ್ತೀನಿ. ಓಕೆ, ಇವನು ಗೆಳೆಯನಲ್ಲ ಏನು ಇದೇನು ಹೇಳ್ತಾ ಇದೆ? ಅತಿ ಮಧುರವಾದ ಸ್ನೇಹ ತಾನಾಗಿಯೇ ಸಂಭವಿಸಬೇಕಾಗಿದ್ದು. ಗೆಳೆತನ ಎನ್ನುವುದು ಪನ್ನೀರ ಪನ್ನೀರ ಸಿಂಚನದಂತೆ ಬತ್ತಿದ ಮನದಲ್ಲಿ ಉತ್ಸಾಹದ ಒಂದು ವರತೆ ಹುಟ್ಟಿಸುವಂತೆ ಇರಬೇಕು. ಇತ್ತೀಚಿನ ಸಂಶೋಧನೆಗಳ ಪ್ರಕಾರ ಮನುಷ್ಯ ಒಂಟಿಯಾಗ್ತಾ ಇದ್ದಾರೆ, ಎಲ್ಲರ ನಡುವೆ ಇದ್ದು ಯಾರೂ ಇಲ್ಲದಂತೆ ಅನುಭವಿಸ್ತಾ ಇದ್ದಾರೆ. ಅಷ್ಟೇ ಆದರೆ ಒಂಟಿತನದಿಂದ ಹೊರಬರಲು ಅನೇಕ ವಿಧಾನಗಳಿವೆ. ಬೇರೆ ಬೇರೆಯ ಮಾರ್ಗಗಳು ನಮ್ಮನ್ನು ಬ್ಯುಸಿಯಾಗಿ ಇಡಬಲ್ಲವು, ಮನರಂಜನೆಯನ್ನು ಒದಗಿಸಬಲ್ಲವು. ಆದರೆ ಸಾಮಾಜಿಕವಾಗಿ ನಾವು ಬೇರೆಯವರಿಗೆ ಅಲ್ಲಿ ಯಾರೋ ಸಿಗ್ತಾರೆ, ಇನ್ಯಾರೋ ಮಾತಾಡ್ತಾರೆ, ಮತ್ಯಾರೋ ನಿಮ್ಮನ್ನ ಸೆಳೀತಾರೆ, ನೂರಾರು ಮಂದಿ ನಡುವೆ ಯಾರೋ ಒಬ್ಬರು ಆ ಯಾರೋ ಒಬ್ಬರು ಇಬ್ಬರು ಗೆಳೆಯರಾಗ್ತಾರೆ, ನಿಮ್ಮ ಒಡನಾಟಕ್ಕೆ ಬರ್ತಾರೆ, ಎಲ್ಲವೂ ಶುರುವಲ್ಲಿ ಸರಿಯಾಗಿರುತ್ತೆ. ಆದ್ರೆ ಸಮಸ್ಯೆ ಅದಲ್ಲ. ಆದರೆ ಅವರ ಭಾವನೆಗಳು, ವರ್ತನೆಗಳು ನಿಮಗಿಂತ ವಿಭಿನ್ನವಾಗಿರುತ್ತೆ. ನಿಮ್ಮ ಬದುಕಿನಲ್ಲಿ ನೀವೇ ಕಾಂಪ್ರಮೈಸ್ ಆಗೋ ರೀತಿ ನಿಮಗೇನಾದ್ರೂ ಅವರು ನಿಮ್ಮನ್ನ ಕಾಂಪ್ರಮೈಸ್ ಮಾಡ್ಕೊಳ್ಳೋಕ್ಕೆ, ನಿಮ್ಮ ಆಲೋಚನೆಗಳನ್ನ ಕಂಟ್ರೋಲ್ ಮಾಡಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂದ್ರೆ ಈ ಸಾಲನ್ನ ಹೇಳ್ಕೊಳ್ಳಿ. ಅದ್ಯಾವ್ದಂದ್ರೆ ಅವರು ನಿಮ್ಮ ಗೆಳೆಯರಲ್ಲ. ಚೆನ್ನಾಗಿದೆ ಅಲ್ಲ? ನೀವು ಯಾರನ್ನಾದರೂ ಅದಮ್ಯವಾಗಿ ಇಷ್ಟಪಟ್ರೆ ಅವರಿಂದ ಲಾಭವನ್ನ ಹುಡ್ಕೋಬೇಕು. ಏನಪ್ಪಾ ಇವರು ಸಂಬಂಧದಲ್ಲಿ ಲಾಭ ಹುಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ಅಂತ ಅನ್ಕೊಂಬೇಡಿ. ಅವ್ರು ಹೇಳ್ತಿರೋದೇನಂದ್ರೆ ಸ್ನೇಹ, ಸಂಬಂಧ ಯಾವುದೇ ಆಗಿರಲಿ, ಲಾಭ ಅಂದ್ರೆ ಹಣಕಾಸಲ್ಲ, ನಮ್ಮನ್ನ ಮುಂದೆ ಬೆಳೆಸುವಷ್ಟು. ಅಂದ್ರೆ ನಾನು ಹೇಳ್ತೀನಲ್ವಾ, ಸೋಲ್ ಎವಾಲ್ವ್ ಮಾಡುವಂತಹ ಫ್ರೆಂಡ್ಶಿಪ್ ಮಾಡ್ಕೋಬೇಕು ಅಂತ. ಹಾಗಾಗಿ ನಮ್ಮ ಜೊತೆ ಬಹುದೂರ ಸಾಗುವಷ್ಟು, ನಾವು ಕುಗ್ಗಿದಾಗ ಬೆನ್ತಟ್ಟಿ ಮೇಲೆ ಹೇಳ್ಸೋ ಅಂತ ಸ್ನೇಹ ಮಾರ್ಗದರ್ಶಕರನ್ನ ನಾವು ಆಯ್ಕೆ ಮಾಡ್ಕೊಬೇಕು. ಏನೇ ಆಗ್ಲಿ ನೀನ್ ಆರಾಮಾಗಿರು ಅನ್ನೋ ಒಂದು ಭದ್ರತೆಯ ಮಾತನ್ನ ಯಾರು ಹೇಳ್ತಾರೆ ಅಂತವರ ಜೊತೆಗೆ ನಾವಿರ್ಬೇಕು, ಅಂತ ಸ್ನೇಹಿತರೆ ನಾವು ಆಗಿರ್ಬೇಕು. ಹಾಗಾಗಿ ಇಲ್ಲಿ ನಾವು ನೋಡ್ಬೇಕಾಗಿರೋದೇನಂದ್ರೆ, ಇಲ್ಲದಿದ್ರೆ ಇಬ್ಬರಲ್ಲಿ ಒಬ್ಬರು ಮತ್ತೊಬ್ಬರಿಂದ ಏನೋ ಲಾಭ ನಿರೀಕ್ಷಿಸಿ ಅದನ್ನ ಪಡೆದುಕೊಂಡು ಸುಖವಾಗಿ ಇರೋದ್ರ ಜೊತೆಗೆ ಬೇರೆಯವ್ರಿಗೆ ನೋವು ಮಾಡ್ತಿದ್ದಾರೆ ಅಂದ್ರೆ, ಅಥವಾ ನಮ್ಮಿಂದ ಅವ್ರು ಖುಷಿಯಾಗಿದ್ದು ನಮಗ್ ದುಃಖ ಕೊಡ್ತಿದ್ದಾರೆ ಅಂದ್ರೆ ಅಂತ ಫ್ರೆಂಡ್ಶಿಪ್ ಇಂದ ನಾವು ದೂರ ಬರ್ಬೇಕು. ಒಂದು ವೇಳೆ ಇದ್ಯಾವುದು ಇಲ್ದೇ ಇದ್ರೆ ಖಂಡಿತ ನಮ್ಗೆ, ಅಂದ್ರೆ ಈ ತರದೆಲ್ಲ ಇದ್ರೆ ಖಂಡಿತ ನಮ್ಗೆ ಸಮಸ್ಯೆ ಇರುತ್ತೆ. ಹಿಂದಿನಿಂದ ನಿಮ್ಮನ್ನ ಹಳಿ ಅಂದ್ರೆ ನಿಮ್ ಜೊತೆಗೆ ಇದ್ಕೊಂಡು ನಿಮ್ ಜೊತೆ ಚೆನ್ನಾಗಿದ್ದೀನಿ ಅಂತ ಆಕ್ಟ್ ಮಾಡ್ತಾ ಹಿಂದೆಗಡೆಯಿಂದ ನಿಮ್ಮನ್ನ ರೇಗಿಸ್ಕೊಂಡು ಹಿಂದೆಗಡೆಯಿಂದ ನಿಮ್ ಬಗ್ಗೆ ಬೈಕೊಂಡು ನಿಮ್ಮ ಏಳಿಗೆನ ಸಹಿಸದೆ ನಿಮ್ಮ ತಪ್ ನಿಮ್ಮನ್ನ ತಪ್ಪು ದಾರಿಗೆ ಎಳಿತಿದ್ದಾರೆ ಅಂತ ಗೊತ್ತಿದ್ದು ನೀವು ಅವ್ರ ಜೊತೆ ಇದ್ದೀರಾ ಅಂದ್ರೆ ದಯವಿಟ್ಟು ತಪ್ಪಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಹೌದು, ತಪ್ಪಿಸ್ಕೊಳ್ಳೋಕೆ ಕಷ್ಟ ಆಗತ್ತೆ ಇಂಥವ್ರಿಂದ. ಯಾಕೆ ಗೊತ್ತಾ? ಮಾನಸಿಕವಾಗಿ ಅವ್ರು ನಿಮ್ಮನ್ನ ಕುಗ್ಗಿಸ್ಬಿಡ್ತಾರೆ ಅಥವಾ ಕೆಲವೊಂದು ಮಾಡೋ ಕೆಲ್ಸಗಳನ್ನ ಹಾಳ್ ಮಾಡ್ಬಿಡ್ತಾರೆ. ಅಪ್ಪಿ ತಪ್ಪಿ ನೀವೇನಾದ್ರೂ ಸೀಕ್ರೆಟ್ ಅವ್ರ ಹತ್ರ ಹೇಳಿದಿರಾ ಅಂದ್ರೆ ಅದನ್ನ ಎಲ್ಲರಿಗೂ ಹೇಳಿ ನಿಮ್ಮ ಕ್ಯಾರೆಕ್ಟರ್ನ ಹಾಳ್ ಮಾಡುವಂತ ಭಯ ಕೂಡ ಹುಟ್ಟಿಸ್ತಾರೆ, ನಿಮ್ಮ ನೆಮ್ಮದಿಯನ್ನ ಹಾಳ್ ಮಾಡ್ತಾರೆ. ಈ ಆತಂಕದಿಂದ ಸಮ್ಟೈಮ್ಸ್ ನಾವು ಕೆಲವೊಂದು ಫ್ರೆಂಡ್ಶಿಪ್ನ ಬಿಡಕ್ಕೆ ಒದ್ದಾಡ್ತಾ ಇರ್ತೀವಿ ಭಯದಿಂದ. ಆದ್ರೆ ಒಂದು ನಿಮ್ ತಲೆಯಲ್ಲಿ ಇಟ್ಕೊಳ್ಳಿ, ಇದೆಲ್ಲವೂ ಕ್ಷಣಿಕ, ಇದೆಲ್ಲವೂ ಆ ಕ್ಷಣಕ್ ನಡೆದೋಗುತ್ತೆ ಅಷ್ಟೇ. ಅಂತವರ ಜೊತೆಗಿದ್ದು ದಿನನಿತ್ಯ ನರಳಾಡೋದಕ್ಕಿಂತ, ನಕಾರಾತ್ಮಕತೆ ಹಾಸಿಗೆಯಲ್ಲಿ ಒದ್ದಾಡೋದಕ್ಕಿಂತ ಗಟ್ಟಿ ಮನಸ್ಸು ಮಾಡಿ ನಿಮ್ಮ ತೀರ್ಮಾನ ಹೇಳಿ ಅದ್ರಿಂದ ಹೊರಗ್ ಬನ್ನಿ. ಪ್ರಪಂಚ ಸುಂದರವಾಗಿದೆ. ಅಮ್ಮಮ್ಮ ಅಂದ್ರೆ ಮರ್ಯಾದೆ ಹೋಗ್ಬೋದು ಅಷ್ಟೇ, ನೋ ಪ್ರಾಬ್ಲಮ್, ಮತ್ತೆ ಅದನ್ನ ಗಳಿಸಬಹುದು ನಿಮ್ಮ ಕೆಲಸಗಳಿಂದ, ತಪ್ಪನ್ನ ತಿದ್ಕೊಳ್ಳೋದ್ರಿಂದ. ಎಷ್ಟೊಂದು ಅವಮಾನ ಮರ್ಯಾದೆ ಎಲ್ಲ ಹೋದ ಮೇಲೆ ಎಷ್ಟೋ ಸಾಧಕರು ಬಂದಿದ್ದಾರೆ ಅಲ್ವಾ. ಸೊ ಹಾಗಾಗಿ ಸಮ್ಟೈಮ್ಸ್ ಅದರಿಂದ ಹೊರಗ್ ಬನ್ನಿ. ಆ ಅವನೊಬ್ಬ ಇದ್ರೆ ಸಾಕು ಜಗತ್ತನ್ನ ಗೆಲ್ಲಬಲ್ಲೆ, ಅವಳೊಬ್ಬಳು ಆತ್ಮೀಯತೆಯಾಗಿದ್ರೆ ಸಾಕು ಅಂತ ನಿಮ್ಮ ಬದುಕಿಗೆ ವ್ಯಾಲ್ಯೂ ಆ್ಯಡ್ ಮಾಡೋರಿದ್ರೆ ಸಾಕು. ಅವರು ಒಬ್ರಾಗಿರ್ಲಿ, ಹತ್ತು ಜನ ಆಗಿರ್ಲಿ. ಅದನ್ ಬಿಟ್ಟು ತೋರು ತೋರ್ಕೊ ತೋರಿಸ್ಕೊಳ್ಳೋದಕ್ಕೋಸ್ಕರ ಸುಮ್ ಸುಮ್ನೆ ಫ್ರೆಂಡ್ಶಿಪ್ನ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಅಂತ ಗೆಳೆತನದ ಅಗತ್ಯ ಇಲ್ಲ. ಉಪ್ಪಿಲ್ಲದೆ ಅಡಿಕೆ ರುಚಿ ಇಲ್ಲ, ಹೌದು, ಆದ್ರೆ ಉಪ್ಪು ಎಷ್ಟು ಬೇಕಷ್ಟಿದ್ರೇನೆ ರುಚಿ, ಎಲ್ಲಾನು ಜಾಸ್ತಿ ಆದ್ರೆ ಆಗಲ್ಲ. ಹಾಗಾಗಿ ಫ್ರೆಂಡ್ಶಿಪ್ ಮಾಡಕ್ ಮುಂಚೆ ನಾವು ಯೋಚನೆ ಮಾಡ್ಬೇಕು, ಎಂತಹ ಫ್ರೆಂಡ್ಸ್ ಜೊತೆ ನಾವಿರ್ಬೇಕು ಅಂತ. ತುಂಬಾ ವರ್ಷದಿಂದ ಪರಿಚಯ ಇದ್ದಾರೆ, ನಾವು ನಾವು ಬಿಟ್ಟಿರೋಕ್ಕಾಗಲ್ಲ ಅನ್ನೋದಲ್ಲ ಬೇಕಾಗಿರೋದು. ನಮ್ಮ ಆತ್ಮದ ಅಭಿವೃದ್ಧಿಗೆ ಯಾರ ಜೊತೆಲಿದ್ರೆ ನಾವು ಅಭಿವೃದ್ಧಿ ಆಗ್ತೀವಿ, ಹಾಗೆ ನಾವು ನಮ್ ಜೊತೆಗ್ ಬಂದವ್ರನ್ನು ಅಭಿವೃದ್ಧಿ ಪಡಿಸುವಂತಹ ಸ್ನೇಹದ ಜೊತೆ ನಾವಿರ್ಬೇಕು. ಆ ಯಾವುದೇ ಜಗಳ, ಯಾವುದೇ ಮನಸ್ತಾಪ, ಕಿತ್ತಾಟ ಆದ್ರೂ ಕೂಡ ನೀನ್ ಚೆನ್ನಾಗಿರ್ಬೇಕು ಅಂತ ಬಯಸುವಂತ ಮನಸ್ಸುಗಳ ಜೊತೆ ನಾವು ಸ್ನೇಹ ಅಥವಾ ಸಂಬಂಧದಲ್ಲಿ ಇರ್ಬೇಕೇ ಹೊರತು ನಮ್ಮನ್ನ, ನಮ್ಮ ತನವನ್ನ ಅಥವಾ ನಮಗೆ ಕೆಟ್ಟದನ್ನ ಬಯಸೋರ್ ಜೊತೆಗೆ ಅಲ್ಲ. ಕೆಟ್ಟದನ್ನ ಬಯಸೋರು ಯಾವತ್ತೂ ಸ್ನೇಹ ಸಂಬಂಧದಲ್ಲಿ ಅಥವಾ ಸಂಬಂಧದಲ್ಲಿರೋಕೆ ಸಾಧ್ಯ ಇಲ್ಲ. ಹಾಗೆ ನಿಮಗೆ ಯಾರಾದ್ರೂ ನಿಮ್ಮ ಹತ್ರ ಒಂದು ಗುಟ್ಟು ಹೇಳಿದ್ದಾರೆ, ನಿಮ್ಮಿಂದ ದೂರ ಹೋಗ್ತಿದ್ದಾರೆ ಅಂದ್ರೆ ಅದನ್ನ ರೆಸ್ಪೆಕ್ಟ್ ಮಾಡಿ, ಅವ್ರ ಲೈಫ್ನ ಹಾಳು ಮಾಡಬೇಡಿ. ಅವ್ರು ಚೆನ್ನಾಗಿ ಬದುಕೋಕೆ ನೀವು ಯಾವಾಗ್ಲೂ ಆಶೀರ್ವಾದ ಮಾಡಿ, ಪ್ರಯ ಪ್ರಾರ್ಥನೆ ಮಾಡಿ. ಹಾಗೆ ನಿಮ್ಗೆ ಯಾರಾದ್ರೂ ನಿಮ್ಮನ್ನ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಅಂದ್ರೆ ಅದನ್ನ ಕಳಿಸ್ಕೊಡಿ ಅವ್ರನ್ನ. ಸೊ ಖಂಡಿತ ನಾವು ಯಾರ ಜೊತೆಲಿರ್ಬೇಕು ಅನ್ನೋದು ನಮ್ದೇ ನಿರ್ಧಾರ ಆಗಿರುತ್ತೆ. ಸುಮ್ ಸುಮ್ನೆ ತುಂಬಾ ಜನ ಫ್ರೆಂಡ್ಸ್ ಮಾಡ್ಕೊಳಕ್ ಹೋಗ್ಬೇಡಿ. ಆ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಯಾರೋ ಸಿಕ್ಕಿದ್ರು ಅಂತ ಫ್ರೆಂಡ್ಸ್ ಮಾಡ್ಕೊಳಕ್ಕೆ ಈಗ ಆಲ್ರೆಡಿ ಇರೋ ಫ್ರೆಂಡ್ಸ್ನ ಫಸ್ಟು ಸುಧಾರಿಸ್ಕೊಳ್ಳಿ, ಅಥವಾ ನಿಮ್ಮ ಲೈಫಿಗೆ ಈ ಎಲ್ಲ ಫ್ರೆಂಡ್ಶಿಪ್ ಅಗತ್ಯ ಇದೆಯಾ ಅಂತ ಯೋಚನೆ ಮಾಡಿ. ಅಷ್ಟು ಟೈಮ್ ನಾನು ಕೊಡೋಕ್ಕೆ ರೆಡಿ ಇದ್ದೀನ ಯೋಚನೆ ಮಾಡಿ. ನೀವು ಸೋಲೋ ಟ್ರಿಪ್ ಹೋಗ್ತೀರಾ, ನೀವು ಪರಿಚಯ ಇಲ್ದಿರೋರ್ ಜೊತೆ ಟ್ರಿಪ್ ಹೋಗ್ತೀರಾ, ಇವಾಗೆಲ್ಲ ಆ ಥರದ್ದು ಬಂದಿದೆ, ಪರಿಚಯ ಇಲ್ದಿರೋರ್ ಜೊತೆ ಟ್ರಿಪ್ ಹೋಗೋದು ಅಂದ್ರೆ ಗ್ರೂಪ್ ಗ್ರೂಪಲ್ಲಿ ಹೋಗೋದು. ನೀವು ಎಲ್ಲೇ ಹೋಗಿ ಬನ್ನಿ, ನೀವು ಅಲ್ಲಿಗೆ ಹೋಗಿ ಬಂದ್ಮೇಲೆ ಆ ನೀವು ಹೋಗಿರೋ ಉದ್ದೇಶ ಅಲ್ಲಿರುವಂತಹ ಒಂದು ಹೊಸ ಎಕ್ಸ್ಪೀರಿಯನ್ಸ್ಗಳನ್ನ ಮಾಡಕ್ಕೆ ಹೊರತು ಅಲ್ಲಿಂದ ಆ ನೆನಪುಗಳನ್ನೆಲ್ಲ ಇಟ್ಕೊಂಡ್ಬಂದು ಇಲ್ಲಿ ಒಂದು ಸ್ನೇಹ ಸಂಬಂಧ ರೆಡಿ ಮಾಡಿಕೊಂಡು ಮತ್ತೆ ನೀವು ನೋವಿಗೆ ಹೋಗೋದಲ್ಲ. ನನ್ನ ಪ್ರಕಾರ ಎಷ್ಟೇ ವರ್ಷದಾಗಿರ್ಲಿ, ಮೀಟ್ ಮಾಡ್ಲಿ ಮೀಟ್ ಮಾಡದೇ ಇರಲಿ, ನಮಗೆ ಯಾವಾಗಲೂ ಒಳ್ಳೇದು ಬಯಸುವಂಥ ಫ್ರೆಂಡ್ಸ್ ಇದ್ರೆ ಸಾಕು. ಆ್ಯಂಡ್ ಯಾರು ಅವ್ರ ಜೊತೆಗೆ ಕನೆಕ್ಷನ್ ಅಂದರೆ ಸೆಲ್ಫ್ ಕನೆಕ್ಷನ್ ಇರುತ್ತೆ, ಅವರಿಗೆ ಇನ್ನೊಂದು ಸ್ನೇಹದ ಅಗತ್ಯ ಕೂಡ ಅಷ್ಟೊಂದು ಇರೋದಿಲ್ಲ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಎಲ್ಲೋ ಟ್ರಿಪ್ ಹೋಗ್ತಿದಾರಾ, ಹೋಗಿ ಬರಲಿ. ಸೊ ನಿಮ್ಮನ್ನು ಕರಿತಾ ಇಲ್ವಾ, ನೋ ಪ್ರಾಬ್ಲಮ್. ಸೊ ನಿಮ್ಮ ಲೈಫ್ಗೆ ನೀವೇನು ಮಾಡ್ಕೋಬೇಕು ಅದನ್ನು ನೀವು ಮಾಡಿ, ಯಾರ ಮೇಲೂ ನಿಮ್ಮ ಖುಷಿನ ಡಿಪೆಂಡ್ ಮಾಡ್ಕೊಬೇಡಿ. ಹೊಸ ಹೊಸ ಫ್ರೆಂಡ್ಸ್ನ ಮಾಡ್ಕೊಳ್ಳೋಕೆ ಮುಂಚೆ ಫ್ರೆಂಡ್ಶಿಪ್ ಅಗತ್ಯ ಇದೆಯಾ ಅಂತ ಫಸ್ಟ್ ಯೋಚನೆ ಮಾಡಿ. ಇರೋ ಫ್ರೆಂಡ್ಸ್ ಜೊತೆ ಅಟ್ಲೀಸ್ಟ್ ಎಷ್ಟಿರಬೇಕು ಅಷ್ಟರಲ್ಲಿ ಇದ್ಕೊಂಡು ಎಲ್ಲವೂ ಕೂಡ ಉಪ್ಪು ಹೇಗೆ ಅಡುಗೆಯಲ್ಲಿ ಇರಬೇಕು ಆ ಥರ ಬ್ಯಾಲೆನ್ಸ್ಡ್ ಆಗಿರಬೇಕು. ನೀವೇನು ಕಲ್ತ್ರಿ ಇದರಿಂದ ಅಂತ ಯೋಚನೆ ಮಾಡಿ. ನೀವು ಈ ಥರ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ರೆ ಬಿಟ್ಟಿದ್ದೀರಾ ಅಥವಾ ಬಿಡೋಕೆ ಟ್ರೈ ಮಾಡ್ತಾ ಇದ್ದೀರಾ ಅಥವಾ ಬಿಟ್ಟ ಮೇಲೆ ಏನಾಗಿದೆ ಅಂತ ಕಮೆಂಟ್ ಮಾಡಿ. ಫೈನಲಿ ಇದೆಲ್ಲವೂ ನಮ್ಮ ಬದುಕಿಗೆ ಭರವಸೆಯನ್ನ ಹೆಚ್ಚು ಮಾಡ್ತಾ ಹೋಗುತ್ತೆ. ಕೆಲವ್ರನ್ನ ಇವರು ಗೆಳೆಯರಲ್ಲ ಅಂತ ಕ್ಲೋಸ್ ಮಾಡೋದು ಒಳ್ಳೇದು. ಹಾಗಾಗಿ ಭರವಸೆಯೇ ಬದುಕು, ನಂಬಿಕೆ ಇರಲಿ.